ಸಮಾಧಾನದಿಂದ ವರ್ತಿಸ್ಬೇಕು.
ಹಾ, ಸಮಾಧಾನ. ನೀವು ಸಮಾಧಾನ ಕೂಲಿನಪ್ಪ ಅಂದ್ರೆ ನಿಮ್ ಲವರ್ ಮ್ಯಾಗ ಗಾಡಿಗೆ ನೋಡಿ ಹೇಳಕತ್ತೀನಿ ನಾನು. ನನಗ್ ಗೊತ್ತ
ಏನ್ ಲವರ್ ಇಲ್ಲ ಯಪ್ಪ, ನಿಮ್ಮಂತರದ ತಿಂಡಿ ಬಾಳ ಈಗ.
ಓಕೆ, ಬರ್ಲಿ ಪ್ರೀತಿಯ ಜ್ವರ ಚಪ್ಪಳ ನಮ್ಮ ಬಸ್ ಮಗ್ರಿ. ಅಲ್ಲ, ಈ ವಯಸ್ಸಿನಾಗ ಈ ನಮ್ಮನೆ ಕ್ಯೂಟ್ ಇರ್ಬೇಕಾದ್ರೆ ಮತ್ತ
ಹಂಗಲ್ಲ, ಅಂತ ತಂಡ್ಯಾಗ ಆಕಿನ ಕರ್ಕೊಂಡ್ ಬಂದಿ, ಆ ಜಾಕೆಟ್ರ ಕೊಡಕಿ.
ಏ ಎಂಬ ಬೇಕಿಲ್ಲ ಹಾಕೋಬೇಕು.
ಬೇಕನಬಾರ್ದು, ಕೊಡ್ಬೇಕ.
ಅಲ್ಲ ಗುರುಗಳ, ವೇದಿಕೆ ಬರ್ಬೇಕಂದ್ರೆ ಛತ್ರ ತಗೊಂಡ್ ಬರಕತ್ತಿ, ಛತ್ರ ಕಸ್ಕೊಂಡ್ರು.
ಮತ್ತ ಅದನ್ನ ಕಸ್ಕೊಂಡಾರ ನೀ ಇಲ್ಲಿ ತಂಡ ಹೆಚ್ಚಿದ್ ನಡಗಾಕತ್ತಾಳ ಮುದುಕಿ, ಅದೊಂದ್ ಜರ್ಕಿನ್ ಕೊಡಕ್ ಬಾಳ ನಿಂಗ.
ಏ ಯವ್ವ, ಹಾಕೊಂತೀನಿ ಹಾಕೊಂತೀನಿ.
ಹಾಕೊಂತೀನಿ ಅನ್ಬಾರ್ದು, ಕೊಡ್ಬೇಕ. ಕೊಡ್, ತೆಗೆದು ಕೊಡ.
ಏ ಗುರುಗಳ
ಹಾಕ ಅಮ್ಮಗ್ ಜಾಕೆಟ್ ಅದೊಂದು. ಏನ್ ನಿಂದೇನ್ ಕಡಿಮೆ ಆಗಲ್ತು, ಹಾಕ್.
ಬಿಡು ಮಾವ ಇದ್ರ ಇರೋದ ಉಸಿರ ಅದ್ರಾಗ ಐತದ, ಮತ್ತ ಉಸಿರೇ ಬಿಕ್ಕಿ ಹಿಡ್ದ ನಾವ ಕೊಡ್ಲೇ ಬೇಡ ಅಂತೇಳಿ.
ಕೊಡು ಕೊಡು ಕೃಷ್ಣ ಅಮ್ಮಗ್ ಹಾಕ್ ಗಿಫ್ಟ್ ಮಾಡಿ ಕರ್ಕೊಂಡ್ ಬಂದಿದ್ದಕ್ಕೆ ಅದೊಂದು ಗಿಫ್ಟ್ ಹಾಕೊಂಡ್ ಹೋಗ್ ನೀ.
ಕೊಡು ಕೊಡು ಹಾಕಬೇಕ ನೀ ಹಾಕ ಗಿಫ್ಟ್ ಅದ ನಿನ್ನ ಗಿಫ್ಟ್ ಅದ ಹಾಕೋ ಕ- ಕೈ ಕೈ ಸಿಗಸದ್ರಾಗ ಹೇಳ್.
ಬರ್ಲಿ ಜೋರಾದ ಚಪ್ಪಾಳೆ.
ಹಾ ಹಾ ಬ್ಯಾಂಕ್.
ಇದ್ರ ಹಿಂಗಿರ್ಬೇಕ
ಅಲ್ಲ ಅಲ್ಲ, ನಾ ಮುದುಕಿಗೆ ಮನಸ್ಸ ಕೊಟ್ಟಿನಿ, ಜಾಕೆಟ್ ಕೊಡೋ ದೊಡ್ಡ ವಿಷಯ ಅಲ್ಲ.
ನೀನು ಮನಸ್ಸು ಯಾಕೆ ಕೊಟ್ಟಿ ಅನ್ನೋದು ನಮಗ್ ಗೊತ್ತೈತೆ, ಅವ್ರಿಗೆ ಗೊತ್ತಿಲ್ಲ.
ಎಲ್ಲ ಕೊಟ್ಟಿ
ತಿಂಗಳ ಎರಡ್ ಸಾವಿರ ಹುಡ್ಕಾಕತ್ತೀನಿ.
ಬೇ ಅಮ್ಮ, ಆರಾಮಿರು, ಹುಷಾರಿರು, ಎಲ್ಲ ಇರು. ನನ್ನ ಮಾತ್ರ ಬರಿಬೇಡ ಹೋಗ ಆರಾಮಿರು ಹೋಗಿ ಹೋಗ ಹುಷಾರ
ಹೊಳ್ಳಿ ಕೊಡ್ಬೇಡ ಅಮ್ಮ, ಅವ್ ಬಂದಂದ್ರಲ್ಲಿ ತಗೊಂಡ್ ಹೋಗ ಅದನ್ನ. ಕೊಟ್ಟಿ ಗಿಟ್ಟಿ ಅಂದ್ರೆ ಬಿಡಂಗ ಇಲ್ಲ ನೀನ್ ಮತ್ತೆ.
ಹೋಗ್ಲಿ ಬಿಡ್ರಿ ಸಾಕರ. ಓಕೆ, ಬರ್ಲಿ ಒಂದು ಪ್ರೀತಿಯ ಜೋರ ಚಪ್ಪಾಳೆ ಅಂತ ಹೇಳಿದಾಗ ನೇರವಾಗಿ ಮುಂದಿನ ಗೀತೆ.
ನೀವು ಹೆಂಗಿರ್ಬೇಕು?
ಅವಿ ಅವರು ಮುಂದೆ ಬಂದ ಮುಂದೆ ಬಂದ ಎದಕ್ ಕುಂತಾರ ಹೇಳು?
ಜೋಶ್ ಇರ್ಬೇಕು. ಯಾಕ?
ಮನ್ಯಾಗ ಕಂಡದ್ರಿಗೆ ಬಾಂಡೆ ತಿಕ್ಕ ಕಚ್ಚ ಬಂದು ಬಂದು ಕುಂತಾರ ಅವ್ರು.
ಹಂಗೇನಿಲ್ಲ, ಹಂಗ್ ನೋಡಿದ್ರೆ ಗ- ಗಂಡ್ಮಕ್ಳ ಸಂಖ್ಯೆನ ಜಾಸ್ತಿ ಐತಿ.
ಆ ಮುದುಕಿ ಮಾತ್ರ ನನ್ನ ಸಂಬಂಧ ಬಂದೈತಿ ಪಕ್ಕ.
ಎಲ್ಲಿ, ಯಾವ ಮುದುಕಿ?
ನೀ ಇರ್ಲಿಲ್ಲ ಬಿಡ ಆ ಮಟ್ಟಿಗೆ.
ಮುದುಕ್ ನಿನ್ ಸಲುವಾಗಿ ಬಂದ್ರೆ ಅಜ್ಜ ನನ್ ಸಲುವಾಗಿ ಬಂದಿರ್ತಾನ.
ಹೋಗ್ಬಿಡ ನೀ ಎದ್ರಾಗ ಹೆಣ್ಮಕ್ಳು ಎದ್ರಾಗ ಹೆಚ್ಚದ್ರಿ ಹೇಳ್ರಿ.
ಹೆಣ್ಮಕ್ಳು ಎಲ್ಲಾದ್ರಾಗೂ ಹೆಚ್ಚದಾರು ಅಣ್ಣ.
ಎಲ್ಲದ ಎದ್ರಾಗ ಹೆಚ್ಚದ್ರಿ.
ಈ ಭೂಮಿ ತಾಯಿನೂ ಒಂದು ಹೆಣ್ಣು.
ಹೌದ್.
ನಿನ್ ಹೊತ್ತು ಭಾರ ಹೊತ್ತಾಳಕಿ, ಜಗತ್ತ ನಡ್ಸಾಕತ್ತಾಳಕಿ, ಅದು ಒಂದು ಹೆಣ್ಣು.
ಹೌದ್. ಅಲ್ಲ,
ಹೆಣ್ಣು ಅಂದ್ರೆ ಶಕ್ತಿ ಮಾತೆ. ಅಷ್ಟೇ ಯಾಕ್ರಿ, ಶಿವನ್ ತಲೆ ಮೇಲೆ ಕುಂತಾಳಲ್ಲ ಗಂಗಾ ಮಾತೆ ಅವನ್ ಜುಟ್ಟು ಹಿಡಿಸ್ ಆಡಿಸ್ತಾ ಇರೋದು ಯಾರು?
ಭೂಮಿ ಹ
ಒಂದು ಹೆಣ್ಣು, ಗಂಗಾ ಮಾತೆ.
ಯಾರ್ ತಲೆ ಮ್ಯಾಗ ಕೂತಾಳವ?
ಶಿವನ್ ತಲೆ ಮೇಲೆ.
ಆ ಶಿವಪ್ಪ ಮ್ಯಾಗ ಕೂಡ್ಸ್ಕೊಂಡು ಅದಕ್ಕ ತಲೆ ಮ್ಯಾಗ ಕೂತಾಳ ಆಕಿ.
ಹೌದು.
ಆ ಗಂಗಾ ಮಾತೆ ಮ್ಯಾಗ ಇನ್ನೊಬ್ಬ ಅಂದ್ರೆ ಯಾರು ಗೊತ್ತೇನ್ ಚಂದ್ರಪ್ಪ ಅಂದ್ರೆ ಚಂದ್ರಪ್ಪ ಹೆಣ್ಣು ಮೇಲೆ ಹೆಣ್ಣು ಮೇಲೆ ಆ ಮತ್ತೆ ದೊಡ್ಡವ್ರದ್ರಿ ಹೇಳ್ರಿ ಮತ್ತ
ಅಷ್ಟೇ ಯಾಕೋಪ ನೀ ಈಗ ಕಾರ್ಯಕ್ರಮ ಮುಗಿಸಿ ಆದ್ಮೇಲೆ ರೊಕ್ಕ ಎನಿಸ್ತೀಯಲ್ಲ ನೋಟ್, ಆ ನೋಟಿಗೆ ಲಕ್ಷ್ಮಿ ಅಂತಾರೆ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ಹಾ ಹಾ. ಅವೇ ಇವತ್ತಿನ ಚಂದ ಸಾಹಿತ್ಯ ಓದ್ಕೊಂಡು ಬಾ, ಲಕ್ಷ್ಮಿ ಅಂತ ಕರೀತಾರ. ಬಟ್ ಆ ನೋಟಿನಾಗ ನಮ್ಮ ಅಪ್ಪ ಗಾಂಧೀಜಿ ಇರ್ಲಿಲ್ಲಪ್ಪ ಅಂದ್ರೆ ನೋಟಿನ ಕೆಲಸ ಏನಾಯ್ತು?
ಓಕೆ.
ಹೌದಿಲ್ಲ?
ಓಕೆ, ಆಯ್ತು ಬಿಡು. ಇಷ್ಟು ಮಾತಾಡ್ತೀಯಲ್ಲ, ನಿನ್ನ ಹಡದ ತಾಯಿನೂ ಒಂದು ಹೆಣ್ಣು ಅನ್ನೋದು ಮರಿಬೇಡ.
ಹೌದು.
ನಿನಗ ಸೊಂಟದ ಮೇಲೆ ಕುಂದ್ರಸ್ಕೊಂಡು ಇಡೀ ಜಗತ್ತು ತೋರಿಸ್ತಾಳು ಆಕಿ ತಾ ಕಾಣೋದು ನಿನಗೂ ಕಾಣ್ಲಿ ಅಂತ ಒಂಬತ್ತು ತಿಂಗಳು ಹೊತ್ತು ಹೆತ್ತು ನಿನ್ನ ಸಾಕಿರ್ತಾಳ.
ಹಾ
ಇಷ್ಟೇ ಎಣ್ಣೆ ಕೊಡೋದು ಗೌರವ.
ಹಾ, ಅದನ್ನು ಕರೆಕ್ಟ್ ಐತಿ ಬಿಡಪ್ಪಾಜಿ. ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿರ್ತಾಳ ನಮ್ಮ ಅವ್ವ ಇರ್ತಾಳ. ಬಟ್ ನಮ್ಮ ಅಪ್ಪ ಇರ್ಲಾರ್ದ ನಮ್ಮ ಹೆಂಗಾದ್ಲು
ಅಲ್ಲಿ
ಅದಕ್ಕೆ ಗಂಡು ಮಕ್ಕಳೇ ಮೇಲು. ಇವತ್ತಿನ ನಾಳೆ ಡಿಕ್ಷನರಿ ಚೆಕ್ ಮಾಡ್ಕೋ. ಅದಕ್ಕ ಗಂಡು ಮಕ್ಕಳಿಗೆ ಮೇಲ್ ಅಂತ ಕರಿತಾರೆ, ಕಟ್ಬೇಕು ನಿಮಗೆ ಫಿಮೇಲ್ ಅಂತ ಕರೀತಾರೆ.
ಡಿಕ್ಷನರಿ.
ಅದಕ್ಕ ಗಂಡು ಮಕ್ಕಳು ಯಾವತ್ತಿದ್ರು ಕೂಡ ಮೇಲ್ ಮೇಲ್.
ಹಂಗೇನಿಲ್ಲ ಅದು.
ಹಾ.
ಎಲ್ಲಾರು ಹೆಚ್ಚೆ, ಎಲ್ಲಾರು ಸಮನ್ರೆ. ಒಂದು ಗಂಡಿಗೆ ಆಸರಾಗಿ ಒಂದು ಹೆಣ್ಣು ಇರ್ಲೇಬೇಕು, ಒಂದು ಹೆಣ್ಣಿಗೆ ಆಸರಾಗಿ ಒಂದು ಗಂಡ ಇರ್ಲೇಬೇಕು.
ಹಿಂಗನ ಇಲ್ಲ
ಯಾಡು ಇಲ್ಲಂದ್ರೆ ಜಗತ್ ನಡೆಯಂಗೇ ಇಲ್ಲ. ಹಂಗಾಗಿ ಗಂಡ ಹೆಚ್ಚು ಹೆಣ್ಣು ಹೆಚ್ಚು ಅನ್ನೋದು ಒಂದು ಸಣ್ಣ ಕಾಮಿಡಿ ಮಾತ್ರ ಆಗಿರುತ್ತೆ, ಯಾರು ಸೀರಿಯಸ್ ತಗೋಬೇಡ್ರಿ. ಇಬ್ರು ಹೆಚ್ಚು ಇಬ್ರು ಸಮಾನರು. ಧನ್ಯವಾದ.
ನೀ ಯಾಕೆ ಸೀರಿಯಸ್ ತಗೋತಾರ ಗೊತ್ತಿಲ್ಲ, ಮುದುಕಿ ಮಾತ್ರ ಸೀರಿಯಸ್ ತಗೋತದ ಪಕ್ಕ. ಚೀಕಲ್ಲಿ ನಗತಾಳ ಯವ್ವ ನವಲ್ಲೆ. ನನ್ನ ಮ್ಯಾಗ ಮನಸ್ಸು ಮಾಡಿ ಏನ್ ನೋಡು ಮತ್ತ ಬೇ ಸುಮ್ಮನೆ ಆಡ್ಸಾಡಿದ ಮತ್ತ ನನ್ನ ಕಾರ್ ಬೆನ್ನ ಹತ್ತಿ ಅವ್ವ ಚೀ
ಆತ ಆಮೇಲೆ ಅಜ್ಜಿ ಮನಿಗ್ ಹೋಗು ಅಜ್ಜ ಕುಡುಗೋಲ್ ಹಿಡ್ಕೊಂಡ್ ಕುಂತಿರ್ತಾನ ನೀನು.
ಆ ಚೀಕ್ತಲ್ಲ ಅದನ್ನ ಇಲ್ಲ ಆಚ
ಧನ್ಯವಾದ.
Okay thank you so much ಏನೇ ಮಾತಾ ಕೂಡ ತಮಾಷೆಗೆ ಅಂತ ಹೇಳ್ದ.